ನದಿಯಿಂದ ಸೃಷ್ಟಿಯಾದ ವಿಶ್ವದ ಅತಿ ದೊಡ್ಡ ದ್ವೀಪ ಯಾವುದು? ಆಪ್ಷನ್ ಎ ಮಜುಲಿ ದ್ವೀಪ, ಆಪ್ಷನ್ ಬಿ ಭವಾನಿ ದ್ವೀಪ, ಆಪ್ಷನ್ ಸಿ ಸಾಗರ ದ್ವೀಪ, ಆಪ್ಷನ್ ಡಿ ದಿವಾರ್ ದ್ವೀಪ. ಸರಿಯಾದ ಉತ್ತರ ಆಪ್ಷನ್ ಎ ಮಜುಲಿ ದ್ವೀಪ. ಕೆಳಗಿನ ಯಾವ ರಾಜ್ಯವು ಎರಡು ರಾಜಧಾನಿಗಳನ್ನು ಹೊಂದಿದೆ? Option A Tamil Nadu, option B Uttar Pradesh, option C Jammu Kashmir, option D Kerala. ಸರಿಯಾದ ಉತ್ತರ ಆಪ್ಷನ್ ಸಿ ಜಮ್ಮು ಕಾಶ್ಮೀರ. ಯಾವ ರಾಜ್ಯವನ್ನು ಭಾರತದ ಹೃದಯ ಎಂದು ಕರೆಯಲಾಗುತ್ತದೆ? Option A Maharashtra, option B Madhya Pradesh, option C Punjab, option D Haryana. ಸರಿಯಾದ ಉತ್ತರ ಆಪ್ಷನ್ ಬಿ ಮಧ್ಯಪ್ರದೇಶ. ದೋಹಾ ಯಾವ ದೇಶದ ರಾಜಧಾನಿ? Option A Qatar, option B Mexico, option C Spain, option D Italy. ಸರಿಯಾದ ಉತ್ತರ ಆಪ್ಷನ್ ಎ ಕತಾರ್. ದೆಹಲಿಯು ಭಾರತದ ರಾಜಧಾನಿಯಾದ ವರ್ಷ ಯಾವುದು? ಆಪ್ಷನ್ ಎ 1947, ಆಪ್ಷನ್ ಬಿ 1950, option C 1911, option D 1905. ಸರಿಯಾದ ಉತ್ತರ ಆಪ್ಷನ್ ಸಿ 1911. ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ಯಾವುದು? ಆಪ್ಷನ್ ಎ ಮಧುಗಿರಿ ಬೆಟ್ಟ, ಆಪ್ಷನ್ ಬಿ ಇಳಕಲ್ ಬೆಟ್ಟ, option C Savanadurga, option D Mullayanagiri. ಸರಿಯಾದ ಉತ್ತರ ಆಪ್ಷನ್ ಡಿ ಮುಳ್ಳಯ್ಯನಗಿರಿ. ಮಾನವನ ದೇಹದ ಮಾಂಸಖಂಡ ಮತ್ತು ಮೂತ್ರಪಿಂಡಗಳಲ್ಲಿನ ನೀರಿನ ಪ್ರಮಾಣವೆಷ್ಟು? Option A 83%, option B 79%, option C 31%, option D 52%. ಸರಿಯಾದ ಉತ್ತರ ಆಪ್ಷನ್ ಬಿ 79%. ಗಾಂಧಾರಿಯ ತಂದೆಯ ಹೆಸರೇನು? Option A Subala, option B Vidura, option C Vikarna, option D Virata. ಸರಿಯಾದ ಉತ್ತರ ಆಪ್ಷನ್ ಎ ಸುಬಾಲ. ಸೌರವ್ಯೂಹದ ಅತಿ ದೊಡ್ಡ ಗ್ರಹ ಯಾವುದು? Option A Neptune, option B Budha, option C Guru, option D Mangala.
ಸರಿಯಾದ ಉತ್ತರ ಆಪ್ಷನ್ ಸಿ ಗುರು. ಯಾವ ಮರವನ್ನು ಕಡಿಯುವಾಗ ಮಕ್ಕಳು ಅಳುವ ಸದ್ದು ಕೇಳುತ್ತದೆ? Option A peepal tree, option B ಬೇವಿನ ಮರ, option C chestnut tree, option D metric tree. ಸರಿಯಾದ ಉತ್ತರ ಆಪ್ಷನ್ ಡಿ ಮೆಟ್ರಿಕ್ ಟ್ರೀ. ಅಮೆರಿಕಾದಲ್ಲಿ ಕಂಡುಬರುವ ಮೆಟ್ರಿಕ್ ಟ್ರೀಯನ್ನು ಕಡಿಯುವಾಗ ಮಕ್ಕಳು ಅಳುವ ಸದ್ದು ಕೇಳುತ್ತದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.